ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ ಅಯೋಧ್ಯೆಗೆ ಹೊರಡಲು ಶ್ರೀರಾಮನ ಸಿದ್ಧತೆ, ವಿಭೀಷಣನು ಪುಷ್ಪಕ ವಿಮಾನದಲ್ಲಿ ಹೋಗುವಂತೆ ಶ್ರೀರಾಮನನ್ನು ಪ್ರಾರ್ಥಿಸಿದುದು ಎಂಬ 121ನೆಯ ಸರ್ಗಕ್ಕೆ ಸ್ವಾಗತ. ತಾಂ ರಾತ್ರಿ ಮುಷಿತಂ ರಾಮಂ ಸುಖೋತ್ಥಿತಮರಿಂದಮಂ ಅಬ್ರವೀತ್ ಪ್ರಾಂಜಲಿರ್ವಾಕ್ಯಂ ಜಯಂ ಪೃಷ್ಟ್ವಾ ವಿಭೀಷಣಃ. ಶತ್ರುಸೂದನನಾದ ಶ್ರೀರಾಮನು ಆ ರಾತ್ರಿಯಲ್ಲಿ ವಿಶ್ರಾಂತಿಯನ್ನು ಪಡೆದು ಮರುದಿನ ಮುಂಜಾನೆ ಎಚ್ಚರಗೊಳ್ಳುತ್ತಲೇ ವಿಭೀಷಣನು ಶ್ರೀರಾಮನಿಗೆ ಜಯವಾಗಲಿ ಎಂದೆನ್ನುತ್ತಾ ಕೈಮುಗಿದು ಹೇಳಿದನು. ರಘುನಂದನ, ಸ್ನಾನಕ್ಕೆ ಸಂಬಂಧಿಸಿದಂತೆ ನೀರು, ಅಂಗರಾಗ, ವಸ್ತ್ರಗಳು, ಆಭರಣಗಳು, ಚಂದನಗಳು, ದಿವ್ಯವಾದ ವಿಧ ವಿಧವಾದ ಮಾಲೆಗಳು ಎಲ್ಲವೂ ಸಿದ್ಧವಾಗಿವೆ. ಸಿಂಗರಿಸುವ ಕಲೆಯನ್ನು ಚೆನ್ನಾಗಿ ತಿಳಿದಿರುವ ಕಮಲಾಕ್ಷಿಯರಾದ ಈ ಸ್ತ್ರೀಯರು ನಿನ್ನ ಸೇವೆ ಮಾಡಲು ಸಿದ್ಧರಾಗಿ ನಿಂತಿರುವರು. ಇವರು ನಿನಗೆ ವಿಧಿವತ್ತಾಗಿ ಸ್ನಾನ ಮಾಡಿಸುತ್ತಾರೆ. ನನ್ನನ್ನು ಅನುಗ್ರಹಿಸುವ ಸಲುವಾಗಿ ಇವೆಲ್ಲವನ್ನು ಸ್ವೀಕರಿಸುವ ಕೃಪೆ ಮಾಡು. ವಿಭೀಷಣನು ಹೀಗೆ ಹೇಳಲು ಶ್ರೀರಾಮನು ಪ್ರತ್ಯುತ್ತರಿಸಿದನು. ರಾಕ್ಷಸೇಶ್ವರನೇ, ಸುಗ್ರೀವನೇ ಮೊದಲಾದ ವಾನರ ಶ್ರೇಷ್ಠರನ್ನು ಸ್ನಾನಕ್ಕಾಗಿ ಆಮಂತ್ರಿಸು. ಸುಖಪಡಲು ಯೋಗ್ಯನಾದ, ಸುಕುಮಾರನಾದ, ಸತ್ಯನಿಷ್ಠನಾದ, ಮಹಾಬಾಹುವಾದ ಭರತನು ನನ್ನ ಸಲುವಾಗಿ ಅಯೋಧ್ಯೆಯಲ್ಲಿ ಪರಿತಪಿಸುತ್ತಿದ್ದಾನೆ. ಧರ್ಮಪರಾಯಣನಾದ ಕೈಕೇಯಿ ಪುತ್ರನನ್ನು ಬಿಟ್ಟು ನನಗೆ ರಾಜೋಚಿತವಾದ ರೀತಿಯಲ್ಲಿ ಸ್ನಾನ ಮಾಡುವ ಮತ್ತು ರಾಜೋಚಿತವಾದ ವಸ್ತ್ರಾಭರಣಗಳನ್ನು ತೊಡುವ ಅಪೇಕ್ಷೆಯಿಲ್ಲ. ಆದುದರಿಂದ ನಾನು ಇಲ್ಲಿಂದಲೇ ಅಯೋಧ್ಯೆಗೆ ಶೀಘ್ರವಾಗಿ ಹೊರಡುತ್ತೇನೆ. ನಾವು ಪಾದಚಾರಿಗಳಾಗಿಯೇ ಅಯೋಧ್ಯೆಗೆ ಹೋಗಬೇಕಾದರೆ ಹೆಚ್ಚು ಕಾಲವೂ ಬೇಕಾಗುತ್ತದೆ. ದಾರಿಯೂ ಕೂಡ ಅತಿ ದುರ್ಗಮವಾಗಿದೆ. ಶ್ರೀರಾಮನು ಹೀಗೆ ಹೇಳಲು ವಿಭೀಷಣನು ಪ್ರತ್ಯುತ್ತರಿಸಿದನು. ರಾಜಕುಮಾರನೇ, ನೀನು ಈ ವಿಷಯವಾಗಿ ಚಿಂತಿಸುವ ಕಾರಣವಿಲ್ಲ. ಒಂದೇ ಹಗಲಿನಲ್ಲಿ ನಿನ್ನನ್ನು ಅಯೋಧ್ಯೆಗೆ ಕಳುಹಿಸಿಕೊಡುವ ವ್ಯವಸ್ಥೆಯನ್ನು ನಾನು ಮಾಡುತ್ತೇನೆ. ರಾಘವ, ನಿನಗೆ ಮಂಗಳವಾಗಲಿ. ಪುಷ್ಪಕವೆಂಬ ಹೆಸರಿನ ಸೂರ್ಯ ಸದೃಶವಾದ ವಿಮಾನವು ಇಲ್ಲಿಯೇ ಇದೆ. ಈ ವಿಮಾನವು ಮೊದಲು ನನ್ನ ಅಣ್ಣನಾದ ಕುಬೇರನದಾಗಿದ್ದಿತು. ಬಲಿಷ್ಠನಾದ ರಾವಣನು ಯುದ್ಧದಲ್ಲಿ ಕುಬೇರನನ್ನು ಪರಾಜಯಗೊಳಿಸಿ ಈ ವಿಮಾನವನ್ನು ತಂದಿದ್ದನು. ಈ ವಿಮಾನವು ಇಚ್ಛಾನುಸಾರವಾಗಿ ಹೋಗಬಲ್ಲದು, ದಿವ್ಯವಾದುದು ಮತ್ತು ಶ್ರೇಷ್ಠವಾದುದು. ನಿನ್ನ ಸಲುವಾಗಿಯೇ ನಾನು ಇದನ್ನು ರಕ್ಷಣೆ ಮಾಡುತ್ತಿದ್ದೇನೆ. ನಿನ್ನ ಪ್ರಯಾಣಕ್ಕಾಗಿಯೇ ಈ ವಿಮಾನವು ಸಿದ್ಧವಾಗಿ ನಿಂತಿದೆ. ಮೇಘ ಸದೃಶವಾದ ವಿಮಾನವು ಇಲ್ಲಿಯೇ ನಿಂತಿದೆ. ಯಾವ ಚಿಂತೆಯೂ ಇಲ್ಲದೆ ಈ ವಿಮಾನದಲ್ಲಿ ಕುಳಿತು ನೀನು ಅಯೋಧ್ಯೆಗೆ ಹೋಗುವೆ. ರಾಘವ, ನಾನು ನಿನ್ನ ಕೃಪೆಗೆ ಪಾತ್ರನಾಗಿದ್ದರೆ, ನನ್ನಲ್ಲಿರುವ ಗುಣಗಳನ್ನು ನೀನು ಗುರುತಿಸುವೆಯಾದರೆ, ನನ್ನ ಮೇಲೆ ನಿನಗೆ ಸ್ನೇಹವಿರುವುದಾದರೆ, ಭಾರ್ಯೆಯಾದ ಸೀತಾದೇವಿಯೊಡನೆಯೂ ತಮ್ಮನಾದ ಲಕ್ಷ್ಮಣನೊಡನೆಯೂ ಸ್ವಲ್ಪ ದಿವಸಗಳವರೆಗೆ ಇಲ್ಲಿಯೇ ಇರು.
ಮನೋವಾಂಛಿತವಾದ ವಸ್ತುಗಳಿಂದ ನಿನ್ನನ್ನು ಸತ್ಕರಿಸಬೇಕೆನ್ನುವ ಅಭಿಲಾಷೆಯಿದೆ. ಆದುದರಿಂದ ನನ್ನ ಸತ್ಕಾರವನ್ನು ಸ್ವೀಕರಿಸಿದ ನಂತರ ನೀನು ಅಯೋಧ್ಯೆಗೆ ಪ್ರಯಾಣ ಮಾಡಬಹುದಾಗಿದೆ. ಪ್ರೀತಿಯಿಂದ ಮಾಡುವ ನನ್ನ ಈ ಸತ್ಕಾರವನ್ನು ಸುಹೃದರೊಡನೆಯೂ ಸೈನಿಕರೊಡನೆಯೂ ಪ್ರತಿಗ್ರಹಿಸು. ಪ್ರೇಮದಿಂದಲೂ ಅಭಿಮಾನದಿಂದಲೂ ಸ್ನೇಹದಿಂದಲೂ ನನ್ನ ಸತ್ಕಾರವನ್ನು ಸ್ವೀಕರಿಸುವಂತೆ ನಿನ್ನನ್ನು ಪ್ರಾರ್ಥಿಸಿಕೊಳ್ಳುತ್ತಿದ್ದೇನೆ. ನಿನ್ನ ಸೇವಕನಾಗಿರುವ ನಾನು ನಿನಗೆ ಆಜ್ಞಾಪಿಸುತ್ತಿಲ್ಲ. ವಿಭೀಷಣನು ಹೀಗೆ ಹೇಳಲು ಶ್ರೀರಾಮನು ವಾನರ ಸೈನಿಕರು ರಾಕ್ಷಸರು ಕೇಳುತ್ತಿರುವಂತೆಯೇ ಹೇಳಿದನು. ವೀರನೇ ವಿಭೀಷಣ, ನೀನು ನನಗೆ ಸಚಿವನು ಸ್ನೇಹಿತನೂ ಆಗಿದ್ದು ನಾನಾ ಪ್ರಕಾರವಾದ ಹಿತವಚನಗಳಿಂದಲೂ ಮತ್ತು ಸಮಯೋಚಿತವಾದ ಕಾರ್ಯಗಳಿಂದಲೂ ನನ್ನನ್ನು ಸಂಪೂಜಿಸಿರುವೆ. ಈ ನಿನ್ನ ಸಹಕಾರವೇ ಎಲ್ಲಕ್ಕೂ ಮಿಗಿಲಾದ ಸತ್ಕಾರವಾಗಿದೆ. ಈಗಲೂ ನಿನ್ನ ಈ ಮಾತನ್ನು ನಡೆಸಿಕೊಡುವುದಿಲ್ಲವೆಂದು ನಾನು ಎಂದಿಗೂ ಹೇಳಲಾರೆನು. ಆದರೆ ನನ್ನ ತಮ್ಮನನ್ನು ನೋಡಲು ನನ್ನ ಮನಸ್ಸು ಬಹಳವಾಗಿ ತವಕಿಸುತ್ತಿದೆ. ನನ್ನನ್ನು ಹಿಂದಕ್ಕೆ ಕರೆದೊಯ್ಯಲು ಭರತನು ಚಿತ್ರಕೂಟಕ್ಕೂ ಬಂದಿದ್ದನು. ತಲೆ ಬಾಗಿ ನನ್ನನ್ನು ಹಿಂದಿರುಗುವಂತೆ ಬಹಳವಾಗಿ ಬೇಡಿಕೊಂಡನು. ಆದರೂ ಅವನ ಮಾತನ್ನು ನಾನು ಕೇಳಲಿಲ್ಲ, ಅಯೋಧ್ಯೆಗೆ ಹಿಂದಿರುಗಲಿಲ್ಲ. ಅವನೀಗ ನನ್ನ ಆಗಮನವನ್ನೇ ನಿರೀಕ್ಷಿಸುತ್ತಿದ್ದಾನೆ. ಆದುದರಿಂದ ನಾನು ಶೀಘ್ರವಾಗಿ ಅಯೋಧ್ಯೆಗೆ ಹೋಗಬೇಕಾಗಿದೆ. ಮೇಲಾಗಿ ತಾಯಂದಿರಾದ ಕೌಸಲ್ಯ, ಸುಮಿತ್ರ, ಕೈಕೇಯಿಯರನ್ನು, ಮಿತ್ರಶ್ರೇಷ್ಠನಾದ ಗುಹನನ್ನು, ಪಟ್ಟಣಿಗರನ್ನು, ಹಳ್ಳಿಗಳಲ್ಲಿನ ಪ್ರಜೆಗಳನ್ನು, ಸುಹೃದರನ್ನು ನೋಡಲು ನನ್ನ ಮನಸ್ಸು ಬಹಳವಾಗಿ ತವಕಿಸುತ್ತಿದೆ. ಸೌಮ್ಯನೇ ವಿಭೀಷಣ, ನನಗೆ ಪ್ರಯಾಣ ಮಾಡಲು ಒಪ್ಪಿಗೆ ಕೊಡು. ನಿನ್ನಿಂದ ಅನೇಕ ರೀತಿಗಳಲ್ಲಿ ನಾನು ಸಮ್ಮಾನಿತನಾಗಿದ್ದೇನೆ. ನಾನು ಹೀಗೆ ಹೇಳುತ್ತಿರುವುದಕ್ಕೆ ಕೋಪಿಸಿಕೊಳ್ಳಬೇಡ. ನನ್ನನ್ನು ಕಳುಹಿಸಿಕೊಡುವಂತೆ ಪುನಃ ಪುನಃ ಪ್ರಾರ್ಥಿಸುತ್ತೇನೆ. ವಿಮಾನವನ್ನು ಶೀಘ್ರವಾಗಿ ತಂದು ನಿಲ್ಲಿಸು. ನನ್ನ ಕಾರ್ಯಗಳೆಲ್ಲವೂ ಮುಗಿದಿದೆ. ಕಾರ್ಯಗಳೆಲ್ಲವೂ ಮುಗಿದ ನಂತರ ಇಲ್ಲಿರುವುದು ಹೇಗೆ ಸಮ್ಮತವಾದೀತು? ಶ್ರೀರಾಮನ ಮಾತನ್ನು ಕೇಳಿ ರಾಕ್ಷಸೇಂದ್ರನಾದ ವಿಭೀಷಣನು ಪುಷ್ಪಕ ವಿಮಾನವನ್ನು ತೆಗೆದುಕೊಂಡು ಅತಿ ಶೀಘ್ರವಾಗಿ ಶ್ರೀರಾಮನಿದ್ದೆಡೆಗೆ ಹಿಂದಿರುಗಿ ಬಂದನು. ಆ ಪುಷ್ಪಕ ವಿಮಾನದ ಒಂದೊಂದು ಅಂಗಗಳು ಚಿನ್ನದಿಂದ ಚಿತ್ರಿಸಲ್ಪಟ್ಟಿದ್ದವು. ಅದರಲ್ಲಿ ವೈಢೂರ್ಯಗಳಿಂದಲೂ ಮಣಿಗಳಿಂದಲೂ ಮಾಡಲ್ಪಟ್ಟ ವೇದಿಕೆಗಳು ಅಂದರೆ ಜಗುಲಿಗಳಿದ್ದವು. ಅಲ್ಲಲ್ಲಿ ಗುಪ್ತ ಗ್ರಹಗಳಿದ್ದವು. ಎಲ್ಲ ಕಡೆಗಳಲ್ಲಿಯೂ ಆ ವಿಮಾನವು ಬೆಳ್ಳಿಯ ಪ್ರಭೆಯಿಂದ ಶೋಭಿಸುತ್ತಿದ್ದಿತು. ಬಿಳಿಯ ಪತಾಕೆಗಳಿಂದಲೂ ಧ್ವಜಗಳಿಂದಲೂ ಸಮಲಂಕೃತವಾಗಿದ್ದಿತು. ಸುವರ್ಣಮಯವಾದ ಕಮಲಗಳಿಂದ ವಿಭೂಷಿತವಾದ ಸುವರ್ಣಮಯವಾದ ಉಪ್ಪರಿಗೆಗಳಿಂದ ಆ ವಿಮಾನವು ಶೋಭಿಸುತ್ತಿದ್ದಿತು. ಅದರ ಸುತ್ತಲೂ ಸಣ್ಣ ಸಣ್ಣ ಗಂಟೆಗಳ ಸಾಲುಗಳೇ ಇದ್ದವು. ಮುತ್ತು ಮತ್ತು ಮಣಿಗಳಿಂದ ಮಾಡಿದ ಕಿಟಕಿಗಳಿದ್ದವು. ಗಂಟೆಗಳ ಸಮೂಹಗಳಿಂದ ಸಮಲಂಕೃತವಾಗಿದ್ದು ಎಲ್ಲ ಕಡೆಗಳಲ್ಲಿಯೂ ಸುಮಧುರವಾದ ನಿನಾದವು ಕೇಳಿಬರುತ್ತಿದ್ದಿತು.
ಮೇರು ಶಿಖರದ ಆಕಾರದಲ್ಲಿದ್ದ ಆ ವಿಮಾನವನ್ನು ವಿಶ್ವಕರ್ಮನೇ ರಚಿಸಿದ್ದನು. ಮುತ್ತು ಮತ್ತು ಬೆಳ್ಳಿಗಳಿಂದ ಶೋಭಾಯಮಾನವಾಗಿ ಅಲಂಕರಿಸಲ್ಪಟ್ಟಿದ್ದ ದೊಡ್ಡ ದೊಡ್ಡ ಪ್ರಾಸಾದಗಳಿಂದ ಆ ವಿಮಾನವು ಭೂಷಿತವಾಗಿದ್ದಿತು. ಅದರ ತಳಭಾಗವು ವಿಚಿತ್ರವಾದ ಸ್ಫಟಿಕ ಮಣಿಗಳಿಂದ ನಿರ್ಮಿತವಾಗಿದ್ದಿತು. ಬಹುಮೂಲ್ಯವಾದ ಮೇಲು ಹೊದ್ದಿಕೆಯನ್ನು ಹೊಂದಿದ್ದ ವೈಢೂರ್ಯಮಯವಾದ ಸಿಂಹಾಸನಗಳಿಂದ ಅದು ಸಂಪನ್ನವಾಗಿದ್ದಿತು. ಶತ್ರುಗಳಿಂದ ಎದುರಿಸಲು ಅಸಾಧ್ಯವಾಗಿದ್ದ ಮನೋವೇಗದಿಂದ ಕೂಡಿದ್ದ ಪುಷ್ಪಕ ವಿಮಾನವು ಪ್ರಯಾಣಕ್ಕೆ ಸಿದ್ಧವಾಗಿರುವುದೆಂದು ವಿಭೀಷಣನು ಶ್ರೀರಾಮನಿಗೆ ಹೇಳಿ ಅಲ್ಲಿಯೇ ನಿಂತುಕೊಂಡನು. ಪರ್ವತ ಸದೃಶವಾಗಿದ್ದ, ಇಚ್ಛೆ ಬಂದೆಡೆಗೆ ಹೋಗಲು ಸಮರ್ಥವಾಗಿದ್ದ, ಪ್ರಯಾಣಕ್ಕೆ ಸಿದ್ಧವಾಗಿದ್ದ ಆ ಪುಷ್ಪಕ ವಿಮಾನವನ್ನು ನೋಡಿ ಉದಾರ ಸತ್ವನಾದ ಶ್ರೀರಾಮನು ಲಕ್ಷ್ಮಣನೊಡನೆ ಅಚ್ಚರಿಗೊಂಡನು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ 121ನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.